ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಮಹದೇವಸ್ವಾಮಿ ಶಾಸಕರಾದಂತಹ ಮತ್ತು ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರ್ ಕೃಷ್ಣಮೂರ್ತಿ ಅವರ ನಡುವಿನ ವಾಗ್ವಾದವನ್ನು ನೋಡ ನಾನೊಬ್ಬ ಮಾಜಿ ಶಾಸಕನಾಗಿ ನನಗಿಸ್ತಾ ಇರೋದು ಇದು ತುಂಬಾ ದುರದೃಷ್ಟ ಒಂದು ಜಿಲ್ಲೆಯ ಒಂದೇ ಪಕ್ಷದ ಇಬ್ಬರು ಶಾಸಕರುಗಳು ಬಹಿರಂಗವಾಗಿ ಅಸೆಂಬ್ಲಿ ಒಳಗಡೆ ಕೆ ಡಿ ಪಿ ಮೀಟಿಂಗ್ಗಳಲ್ಲಿ ಒಬ್ರಿಗೊಬ್ಬರು ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿ ಮಾಡಿಕೊಂಡು ಸಾರ್ವಜನಿಕವಾಗಿ ಮಾತಾಡೋದಿದೆಯಲ್ಲ ಇದನ್ನು ನಾನು ಅವರಿಬ್ಬರಿಗೂ ರಿಕ್ವೆಸ್ಟ್ ಮಾಡ್ತೀನಿ ನಿಲ್ಲಿಸ್ಬೇಕಿದೆ ಇವ್ರು ಏನು ವ್ಯತ್ಯಾಸ ಆಗಿದೆ ಅದನ್ನು ಖಾಸಗಿಯಾಗಿ ಕೂತ್ಕೊಂಡು ಮಾತಾಡ್ಕೋಬೇಕು ನಾನು ಈ ಜಿಲ್ಲೆಯ ಒಬ್ಬ ಮತದಾರನಾಗಿ ನಾನು ಹೇಳ್ತಾ ಇದ್ದೀನಿ ಇವರ ಇವರ ವೈಯಕ್ತಿಕ ಸಮಸ್ಯೆಗಳು ಏನಿದೆ ಅದನ್ನು ಕ್ಯಾಮ್ರಾ ಹೊರಗಡೆ ಕೂತು ಮಾತಾಡ್ಕೋಬೇಕು ಒಪ್ಪನ್ ಅಸೆಂಬ್ಲಿನಲ್ಲಿ ಇವರು ಒಬ್ರಿಗೂ ಒಬ್ಬರು ವಿರುದ್ಧ ಒಬ್ಬರು ಮಾತಾಡೋದು ಏನಿದೆ ಆಮೇಲೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ವಿಭಾಗದಲ್ಲಿ ನಾನು ತುಂಬ ಕೆಲಸ ಮಾಡಿದ್ದೀನಿ ತುಂಬ ಹೋರಾಟ ಮಾಡಿದ್ದೀನಿ ದಲಿತ ಸಮುದಾಯ ಎಷ್ಟು ಆರ್ಥಿಕವಾಗಿ ಆಸ್ತಿರಹಿತವಾಗಿ ಹಿಂದುಳಿದಿದಾರೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಉಪ್ಪಾರರು ಹಿಂದುಳಿದಾರೆ ಸೊ ಈ ಇಬ್ಬರೂ ಆರ್ಥಿಕವಾಗಿ ಹಿಂದುಳಿದಿರುವ ಸಮುದಾಯಗಳನ್ನ ಜೊತೆಲಿ ಕರ್ಕೊಂಡು ಕೊಡು ತಕೊಡುವಂತಹ ಮನಸ್ಥಿತಿ ಇರುವುದು ನಾನು ಮಾಡಿದ್ದೇ ಕಾನೂನು ನಾನು ಹೇಳಿದ್ದೆ ಕಾನೂನು ಅನ್ನೋಕ್ಕ ಅಂತಕ್ಕಂಥ ದಿಮಾಕ್ ಇದೆಯಲ್ಲ ಶಾಸಕರುಗಳಿಗೆ ಅದಿರಬಾರ್ದು ಸಮುದಾಯಗಳು ಬಲಿಪಶು ಆಗೋಗುತ್ತೆ ಸರ್ ಅವರನ್ನು ವಿಶ್ವಾಸಕ್ಕೆ ತಕೊಂಡು ಹೋಗ್ಬೇಕು ಅದನ್ನು ಇದು ನನ್ನ ಸಲಹೆ ಇಲ್ಲಪ್ಪ ನಾನು ರಾಜ್ಯ ರಾಜಕಾರಣದಲ್ಲಿ ಇದ್ದೀನಿ ಪಕ್ಷ ಜವಾಬ್ದಾರಿಗಳನ್ನು ಕೊಡುತ್ತೆ ಪಕ್ಷ ಏನು ಜವಾಬ್ದಾರಿ ಕೊಡ ಕೊಡುತ್ತೋ ಅದನ್ನು ಇಡೀ ರಾಜ್ಯದಾದ್ಯಂತ ಮಾಡ್ತಾಯಿದ್ದೀನಿ ಕೇಂದ್ರೀಯ ಸಮಿತಿಯವರು ಈ ಸಂವಿಧಾನ ಸನ್ಮಾನ ಅಭಿಯಾನದ ಸಂದರ್ಭದಲ್ಲಿ ನನಗೆ ಕರ್ನಾಟಕ ಆಂಧ್ರ ತೆಲಂಗಾಣ ಘಟಮಾನ್ ಮುಖಬಾರ ರಾಜ್ಯಗಳ ಉಸ್ತುವಾರಿ ಕೊಟ್ಟರು ಆ ಉಸ್ತುವಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸಿದ್ದೀನಿ ಹಾಗೆ ಕೇಂದ್ರದ ನಾಯಕರಲ್ಲಿ ರಾಜ್ಯದ ನಾಯಕರಲ್ಲಿ ನನಗೇನು ಜವಾಬ್ದಾರಿ ಕೊಡ್ತಾರೋ ಅದನ್ನು ನಾನು ನಿಭಾಯಿಸ್ತೀನಿ ಹೊರತು ರಾಜ್ಯಕ್ಕೆ ಹೋಗಬೇಕು ಕೇಂದ್ರಕ್ಕೆ ಹೋಗ್ಬೇಕು ಆ ಥರದ್ದು ಮಹತ್ವಾಕಾಂಕ್ಷೆ ಇದೆ ಥ್ಯಾಂಕ್ ಯು